ಅವ್ರು ಯಾರ್ಲೇ ಬಗಲಾಗ ದೇವ್ರ ಕಣ್ಣಾರ ಕೊ ಇದು ಬಗಲಾಗತ್ತ ನಾವು ಕಣ್ಣಾರ ಕೊಟ್ಟನ ಇಲ್ಲೇ ನಿಮ್ಮವ್ರು. ನಿಮ್ಮ
ಈ ಊರಿಗೆ ಬಂದು ಬರೀ ಹಾಯದಾಗೈತೆ ನನ್ನ ಬಾಳೆ ಕಣ್ಣರ.
ನಿಮ್ಮವ್ರು ಗಂಡಸರಿಗೆ ನಮ್ಮನೆ ಹಾವ್ತಿರಿ, ಹೆಂಗಸರಿಗೆ ಹೆಂಗಸರು ಸಿಕ್ಕ್ರೆ ನಿಮ್ಮವ್ರು ಡಿಲಿವರಿನ ಮಾಡಿ ಕೈ ಬಿಡ್ತೀರಿ ಬಿಡ್ರಿ.
ಹೆಂಗೆ ಸಾದ್ ನಿನ್ನೆ ಯಾಕೆ ಬಿಡ್ತಿದ್ ನಾನು?
ಓ ಅಪ್ಪಾಜಿ, ನಿನ್ನ ಎಲ್ಲ ನೋಡಿನಲ್ಲ ಅಪ್ಪಾಜಿನ?
ಎಲ್ಲೋ ನೋಡಿರ್ಬೇಕು ಅಪ್ಪಾಜಿ.
ಹಾ ನೋಡಿನ ಅಪ್ಪಾಜಿ ನಿನ್ನ. ನೀನು ಸೊಲ್ಲಾಪುರ ಇಲ್ಲ,
ಸಾಂಗ್ಲಿ ಮಿರಜನೆ ಮನಿ ಬಾಗಲ ಕಾಯ್ತಿದ್ ನಾನು. ಎಲ್ಲಿ ಅವಲೇ ಇವ?
ಅಲ್ಲೇ ನೋಡಿಲ್ಲ, ಅಲ್ಲೇ ನೋಡಿಲ್ಲ ಅಪ್ಪಾಜಿ ನಿನ್ನ.
ಹಾ
ಹಾ ಈಗ ನೆನಪಾತ್ ನನಗೆ.
ಎಲ್ಲಿ
ಅದು ಸೊಲ್ಲಾಪುರ ರೆಡ್ ಲೈಟ್ ಏರಿಯಾದಾಗ ನಿರೋಧ ಮಾಡ್ತಿದ್ದಿಲ್ಲ,
ಎಲ್ಲಿಗಿಟ್ಟು ಯಪ್ಪ ತಂದು ನನ್ನ ಅವು ಎಲ್ಲ ಕಡೆ ಸಿಗ್ತಾವು. ನಾನು ಯಾಕೆ ಮಾರಕ್ ಹೋಗ್ಲಿ ಅವನೇನು ಪುಗ್ಗ ನಾವು ಮಾರಕ
ಹಂಗಾರ ಅಲ್ಲಿ ನೋಡಿಲ್ಲ, ಬ್ಯಾರೆ ಕಡೆ ನೋಡಿನಿ ಅದು.
ಎಲ್ಲಿ ನೋಡಿ?
ಹಾ ಈಗ ನೆನಪಾತ್ ನೋಡು, ಅದು ಇಂಡಿ ಬಸ್ ಸ್ಟ್ಯಾಂಡ್ ಪೈಖಾನಿಗೆ ನೀರು ಹಾಕವಿಲ್ಲ ನೀ.
ಏಯ್
ಮಾನ್ಯ ಏನ್ಲೇ ಒಂಬತ್ತು ರೂಪಾಯಿ ಇದ್ದದ್ದು ಕೊಳಿ ಕಳಿಸಿದಿಲ್ಲ ನೀ. ನಾ ಏನು ಕಟ್ಕೊಂಡು ಹೋಗಿದ್ನೆ, ನಿನ್ ನಿನಗ ಬಿಟ್ಟು ಹೋಗಿದ್ನಿಲ್ಲ.
ಹಾಂ ಅದ ನೀನು ಮೊನ್ನೆ ಕೇಳಾಕತ್ತಿದ್ನ್ಯಾ ನಿನ್ನ.
ಏನದು ಯಾವ ಮರ ದೋಸ್ತ್ ಏನತ್ತ?
ಒಂದೂವರೆ ತಾಸು ಹೋಗಿ ಪೈಖಾನೆ ಕುಂತಿ ನೀನು, ಕದ ಬಡ್ದ ಬಡ್ದೆ ಹೊರಗೆ ಬರಲಿಲ್ಲ.
ಹ್ಮ್
ನಾ ಏನು ಕೇಳಿ ನೆನಪೈತೆ ನಿನಗೆ?
ಏನ್ ಕೇಳಿದಿ?
ಏನು ಕುಂದ್ರಕತ್ತೀವ ಅದನ್ನ ತಿನ್ನಾಕತ್ತಿ ಅಂತ ಕೇಳಿ ನೆನಪೈತೇನು?
ಎನ್ನ ನೀ ತಪ್ಪು ತಿಳ್ಕೊಂಡೆ. ಅಲ್ಲಿ ಯಾಕೆ ಅಂತ
ಅಣ್ಣ ಅನ್ಬೇಡ, ಅಣ್ಣಂದೊಂದು ಗುಣಿ ಹಿಡದ ಭಾಳ ಮಂದಿ ಆಗ್ಯಾರ ನನಗೆ. ಒಟ್ಟ ಅಣ್ಣ ಅನ್ನಂಗಿಲ್ಲ.
ನಾ ಪೈಖಾನೆಗೆ ಯಾಕೆ ಬಾಳತನ ಕುಂದಿರ್ತಾನೆ ಹೇಳು?
ಯಾಕ
ಪೈಖಾನಿ ಬಾಗಿಲ್ ಹಿಂದ್ ಬರೆದು ಬಿಟ್ಟಿರ್ತಾರ ಇತಿಹಾಸಗಳು ನೋಡ್ಬೇಕಪ್ಪ ಯಪ್ಪ.
ಗೊತ್ತ ನನಗೆ, ನೀ ಅದನ್ನ ಬಾಯಿ ಬಿಟ್ಟು ಹೇಳಕ್ ಹೋಗ್ಬೇಡ. ಅವ ಒಬ್ಬ ಚಾಲ ಉಟ್ಕೊಂಡ ಕುಂತು ಬಿಟ್ಟಿರ್ತಾನ, ಎದಕ್ಕೆ ಕರ್ಸ್ತೀವ ಮರ ಅವನ್ನ?
ನಂಬರ್ ಹಾಕಿರ್ತಾರೆ, ನಾ ಹಚ್ಬೇಕು ಅವಕ್ ಒಂದು ಸುದ್ದಿ ಇರಂಗಿಲ್ಲ ಅವನು. ನಾವು ಚಿತ್ರ ತೆಗೆದಿರ್ತಾರ ನೋಡ್ಬೇಕು.
ಹ್ಞೂ ಶಾಣೆ ಮಕ್ಕಳವ್ರು ಬ್ಯಾಡ, ನೀ ಏನು ಮಾತಾಡ್ಕೋಬೇಡ, ನಂಗೆ ಗೊತ್ತೈತಿ. ಯಾಕಂದ್ರೆ ಅಂತಂಥ ಕವಿಗಳಲ್ಲಿ ಇರ್ತಾರ.
ನಿನ್ನೆಲ್ಲೇ ನೋಡಿ ನೀವು ನಾನು ಆ ಮೇಜರ್ ಸೂರ್ಯ ಅವ್ರ ಮನೆಗೆ ಏನಾರು ಬಂದಿದ್ದೇನೆ ಮೊನ್ನೆ?
ನಾನು ಎಲ್ಲ ಕಡೆ ಇರ್ತೀನಿ, ಸರ್ವಾಂತರ್ಯಾಮಿನ.
ಆ ಭಿಕ್ಷಕಿನ ಬಂದಿದ್ದಿಲ್ಲ ನೀ ಅವ್ರ ಮನೆಗೆ? ನೋಡಿ ನಾನು
ಇಲ್ಲಿ ನೋಡು, ಮತ್ತೇನ್ರ ಉದ್ಯೋಗ ಇದ್ರೆ ಹೇಳು.
ಹೋಲ್ ಬಿಡಿ, ಏನಾರ ಮಾಡ್ತಿ ಉದ್ಯೋಗರ ಏನ್ ಮಾಡ್ತಿ?
ನಾನು ಮತ್ತೆ ರಿಪೀಟ್ ಮಾಡ್ಬೇಕಾತ್ ನೋಡಿ. ನನ್ನ ಉದ್ಯೋಗ ಭಾಳ ಅದಾವು.
ಭಾಳ ಅದಾವ.
ಕೂದ್ಲ ತುಂಬ್ತೀನಿ, ಬಾಟ್ಲಿ ಹಾರಿಸ್ತೀನಿ. ನಿನಗೆ ಎದಕ್ಕೆ ಬೇಕಲೇ ಇವೆಲ್ಲ? ನೀ ಯಾವಲೇ?
ನೀನು ನನ್ನಂಗ ಬಿಡು
ಹಾಂ, ನಿಂಗೆ ಎದಕ್ಕೆ ಬೇಕು? ನಾ ಎಲ್ಲೇ ಸುಮ್ಮ ಹೊಂಟಿದ್ನಿಲ್ಲ ನನ್ನ ಪಾಡಿಗೆ ನಾ. ಮತ್ತು ಹಾದವ ನೀನು.
ಹೊಂಟಿದ್ದೆ ನಾನು. ಹ್ಮ್
ಹಾಂ, ಎಲ್ಲವೂ ನಿಂತಾರ ಸಿಗ್ತೀರ ನನಗೆ?
ಏ ಮರ, ನನ್ನ ಕರ್ಮಕ್ಕೆ ನೀನ ಇಂಥವ್ ಸಿಕ್ಕಿ.
ಹ್ಞೂ
ಹೋಗ್ಲಿ ಬಿಡು. ಈಗ ಏನಾಗ್ಬೇಕಾಗೈತಿ ಇಲ್ಲಿ ಯಾಕೆ ನಿಂತಿ?
ಮನಿ ಬಾಡಿಗೆ ಬಂದಿದ್ದೆ, ಸಾವುಕಾರ ಸಿಕ್ಕಿದ್ದ, ಮನಿ ಬಾಡಿಗೆ ಮುಗೀತು, ಈಗ ಮನೆಗೆ ಹೊಂಟಿದ್ ನಾನು.
ಸಾವ್ಕಾರ ಈ ಊರಾಗ ಯಾವ್ದನ್ ಸಾವ್ಕಾರ ನಾನು ಬಿಟ್ರ
ಅವ ಹಿಂಗದನಲ್ಲ, ತಲೆ ತಲೆ ಕೂದ್ಲಿಲ್ಲ.
ಅವನು ಸಾವ್ಕಾರನ್ ಮಾಡಿ ಅನ್ನಿ, ಅವನ್ ಸಾವ್ಕಾರ ಮಾಡಿ ಅನ್ನಿ.
ಹ್ಞೂ
ಹಗ್ಗೋ ಮರ, ಬರೇ ಹೆಣ್ಮಕ್ಳ ಕಡೆ ಮಾಸಾಸನ ಮಾಡಿಸ್ತನು, ಗಂಡ ಸತ್ತದ ಪಗಾರ ಮಾಡಿಸ್ತನು, ಬರೀ ಅದ್ರಾಗ ದುಡ್ಕೊಂಡ್ ತಿನ್ನಾಕತ್ತಾನವ.
ನಾನು ಅದನ್ನ ಹೇಳಿದೆ ಈಗ.
ಅವನು ಹೋಗಿ ಹೋಗಿ ನೀ ಸಾವ್ಕಾರ ಅಂತ ಅಲ್ಲೋ ಮರ.
ಅವನು ಅವನು ಕಂಡೀಷನ್ ಹಾಕ್ಯಾನ ಭಾಳ. ಅವ ಮ್ಯಾ ಮಾಳಿಗೆ ಮ್ಯಾಗ ದಕ್ ದಕ್ ಮಾಡಬಾರ್ದಂತ, ಚಾಪಿ ತೂತ್ ಕೆಡವಬಾರ್ದಂತ, ಮಗಳು ನೋಡ್ಬಾರ್ದಂತ.
ಏನ ಹಾ
ಏನು ತ್ರಿಪುರ ಸುಂದ್ರ ಅನ್ನಕ್ಕೆ ಯಾವಕ್ಕೆ ಆಕೆ?
ಮಗಳ,
ಅವನ ಮಗಳು ಯಾವಕ್ಕೆ?
ಅವನ ಮಗಳಿಗೆ ನೀ ಯಾಕೆ ಬೆನ್ನತ್ತವ?
ಯಾರಿಗ್ ಗೊತ್ತು?
ಏ ಬಾ ಬಾ, ನಮ್ಮ ವಾರ್ಡಿನ ಎಂಟನೇ ಮೆಂಬರ್ ಆದ ತಮಗೆ ಸ್ವಾಗತ ಸುಸ್ವಾಗತ.
ದಾರ್ಯಾಗ ಒಮ್ಮೆ ಸಿಕ್ಬಿಟ್ಲು ಮರ.
ಬಾ.
ಯಾಕ
ನಿಮ್ಮವನು ನನ್ ಅದ ನಾನು ವಾರ್ಡಲೇ
ಇರ್ಲಿ ಬಿಡು, ಪಕ್ಷೇತರ ನಿಂತಿನ ಯಾಕೆ ತಲೆ ಕೆಡಿಸ್ಕೊಂಡಿ?
ಏ ಯಾ ಪಕ್ಷೇತ್ರಲೇ ಬ್ಯಾರೆ ಎಲ್ಲಾರ ಹೋಗಿ ನಿಂದ್ರ ಅವನು ಅವನು ಮೂರು ವರ್ಷ ಆತ ಅದು ವಾರ್ಡ್ ನಾಲ್ಕು ಹಾಕೋತ ನಾಲ್ಕು ಕೂತನ ಮಗ ಇವ್ ಪಕ್ಷೇತರ ನಿಂತ ಅಭ್ಯರ್ಥಿ ಆಗ್ಬಿಟ್ ಮಗ.
ಮೊನ್ನೆ ಅವ ನಮ್ಮ ಮಾವ ಅಂದಾಗ ಅರ್ಥ ಮಾಡ್ಕೋಬೇಕಿತ್ತು. ನಾ ನೀ ಎಳ್ನೇದ ಒಂದಾಗ,
ಒಂದೇದವ್ ನಾನು.
ಅವ ಎರಡನೇದ ಒಂದ, ಇವ ಎಂಟನೇದ ಅಂತಾನ. ಏಸ್ ಮಂದಿರದಿರೋ ಮರೈತಿ. ಏನು ಹಣೆ ಬರ್ದಾಗ ಬರ್ದಂಗ ಆಕತಿ, ಏನು ಮಾಡೋದು? ಈಗ ನೋಡು, ಇಬ್ರು ಗುದ್ದಾಡೋದು ಬೇಡ,
ಬೇಡ ನಿನ್ ಬೇಡ
ಇಬ್ರು ಪ್ರಪೋಸ್ ಮಾಡೋಣ.
ಇಬ್ರು.
ಹಾ, ಯಾರಿಗೆ ಒಲಿತಾಳ ಅವ್ರಿಗೆ.
ಹ ಹೌದಾ?
ಹಾ, ಈಗ ಒಂದು ಕೆಲಸ ಮಾಡೋಣ.
ಇಟ್ಟೋ ತಾಳೆ ಬರ್ಬೇಕಾಗಿತ್ತು ಯಾಕೆ? ಏನು?
ಹಾ, ಅಕ್ಕಿ ಬರ್ಲಿ, ಅಕ್ಕಿನ ಕೇಳೋಣ, ಯಾಕೆ ವಿಚಾರ ಮಾಡೋದು ಬಾ.
ಹಾ ಆಯ್ತು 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 ಆಯ್ತು. ಮತ್ತ ಹೇ ಗಡಬಡ ಮಾಡಿ ಬಾರಲ ಹುಡುಗಿ ಆಡೋನು ಚಿನಪಾನಿ, ಹೇ ಗಡಬಡ ಮಾಡಿ ಆಡೋನು ಬಾರ ಆಡೋನು ಚಿನಪಾನಿ, ಹಾಡುನು ಚಿನಪಾನಿ ಊರಗ ಹತ್ತು ತನ ಚಿಮನಿ, ಹಾಡುನು ಚಿನಪಾನಿ ಊರಗ ಹತ್ತು ತನ ಚಿಮನಿ.
ತಂಡಿ ತಂಡಿ ಹವನಾಗ ಕಿಂಡಿ ಕಿಂಡಿ ಜಂಪರ ಹಾಕಿನಿ ಪ್ಯಾಶನ್ನ, ಹರಿದ ಹುಡುಗರ ಮುದುಕರಿಗೆಲ್ಲ ಮಾಡಿನಿ ಟೆನ್ಷನ್ನ. ತಂಡಿ ತಂಡಿ ಹವನಾಗ ಕಿಂಡಿ ಕಿಂಡಿ ಜಂಪರ ಹಾಕಿನಿ ಪ್ಯಾಶನ್ನ, ಹರಿದ ಹುಡುಗರ ಮುದುಕರಿಗೆಲ್ಲ ಮಾಡಿನಿ ಟೆನ್ಷನ್ನ. ನಿನ್ನವನ ಹೆಚ್ಚಿಗೆ ಸಾಯ್ ಹೊಡೆದೇನ. ಹಿಂಗ್ಯಾಕ್ಲೆ ಹುಚ್ಚನಾಯಿಗಳಗತ್ಲೆ ಮಾಡಾಕತ್ತಿರಲ್ ನೋಡಿ ಒಬ್ರಿಗೊಬ್ರು.
ಹಂಗವನೇ ಗಬ್ಬರ್ ಸಿಂಗ್, ಗಬ್ಬರ್ ಸಿಂಗ್ ಹುಲಿ ಇದು.
ಇವ್ರು ಇವ್ರು ಮೊನ್ನೆ ನೋಡಿದ್ನೆಲ್ಲ, ನೀವ ಹೌದಿಲ್ರಿ ಅವ್ರು?
ಹಾ ನೋಡು, ನನ್ನ ವಾರ್ಡ್ ಅಂತ ಗೊತ್ತಾತಿಲ್ಲ ಈಗ ನಿನಗೆ. ಇರ್ಲಿ ಬಿಡು, ನಂದೇನು ಐದು ವರ್ಷ ಮತ್ ನಿಂದ ಪಕ್ಷ ಬೇರೆ.
ಬಿಡ ಅವ್ರನ್ನ, ಬಿಡ ಅವ್ರನ್ನ.
ಯಾಕ ಲೇ
ಸೇ ಅಣ್ಣ,
ಲೇ
ಸಾಯ್ತೈತು ಅದು, ಸಾಯ್ತೈತು.
ಒಟ್ಟ ದುಗ್ಸಂಗಿಲ್ಲ.
ಒಚ್ಚಲೆ ಮುಗಿಲೆ ಉಸಿರು ಬಿಟ್ರು ಸತ್ತು ಹೊಕ್ಕಿನಿ.
ರೀ ಅನ್ಲಕ್ಕಿ,
ಯಾರಿಗ್ಲೇ
ರೀ ಅನ್ಲಕ್ಕಿ ಯಾರಿಗೆ
ಕಾಕಾರ್ರಿ ಅಂದಾಳಕಿ ನಿನಗ
ಎಟ್ಟು ಸೆಟದಾಡ್ತೈತಿ, ಏನ್ ಸುದ್ದಿ ಇವನು ಅವನ.
ಮುಟ್ಲಾರ್ದ ಮಾತಾಡೋಲೆ.
ಯಾರ್ ಮುಟ್ಟಾರ್ಲೆ? ನೀನ ಬರ್ತಿ ಹೌತಿ, ನೀನ ಹಿಂದೊಕ್ಕಿ.
ಪಕ್ಕ ಗಂಡ ಸಾದ್ರ ನಾನು ಮುಟ್ಟಬಾರ್ದು ನೀ. Go back you Tommy, go go.
ಅಣ್ಣ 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 ಅಣ್ಣ.
ಕಾಲ್ ಮರ್ಲೆ ಹೊಡಿಯೋಣ ತಂಗಿ, ಬೂಟ್ ಒಂದು ಬಡಿ ತಂಗಿ. ಈಗ ಬಾಳೆ ಹಸನಾತ. ಏ ಮಂಗ್ಯನ ಮಗನ, ದೋಸ್ತಿ ಒಳಗ್ ದೋಖಾ ಮಾಡಿದ್ರ ಹಿಂಗ.
हे हे हरिराम कृष्ण जगन्नाथ प्रेमानंद, ये क्या हुआ?
ಅದು ಅಂಪ್ಲಿಫೈರ್ ಬಂದ್ ಮಾಡೋರ್ದು ಬೇರೆ ಕೆಲಸ ಇಲ್ಲ ನಿನಗೆ.
ಇವನು ಅವನ್ ಎಟ್ಟು ಸೆಡ್ದಾಡ್ದ ನೀವು ಎಲ್ಲರ ಮೇಲೆ.
ನಾ ಹಂಗ ಪ್ಯಾಡ್ ತೊಗೊಂಡು ಹೋಗ್ಬಿಡೋ ಮಗ ನಾ ತಲೆ. ಏ ಸುಮ್ರೆ ಭೋಸ್ ಹುಡ್ಕೆ.
ಏನು ಯಾಕ ಆ ಎಷ್ಟ್ ಗೊತ್ತಾಯ್ತು ಎಟ್ಟ ಹಾರಾಡಕತ್ತಿ? ಐತಿಲ್ಲ.
ಪಾಪ ಸಣ್ಣ ಹುಡುಗತ್ ಬಡಿಯಾಕತ್ತಿ ಅದನ್ನ, ಸಣ್ಣ ಹುಡುಗತ್ ಬಡಿಯಾಕತ್ತಿ ಅದನ್ನ. ಮುಟ್ಟ ಬಾ, ನನ್ ಮುಟ್ಟ ಬಾ ನೀನು.
ಏ ಅಣ್ಣ ಸರಿ, ಕುರಾಗ್ಯಾವ, ಮುಟ್ಬೇಡ ಅವನ್ನ,
ಯಾರು ಮುಟ್ಟಬೇಕು? ಯಾರು ಮುಟ್ಟಬೇಕು?
ಮುಟ್ಬೇಡ.
ಯಾಕ
ಇಲ್ಲಿ ನೋಡಿ, ಇಲ್ಲಿ
ಏನಾಗಿದ್ದೆ?
ಮೂರು ಕುರಾಗ್ಯಾವು.
ಥೂ ಗಬ್ರನ ಮಕ್ಕಳ.
ನಾ ಅದಕ್ಕೆ ನಾ ಅದಕ್ಕೆ ಅವ್ನು ಮುಟ್ಬೇಡ ಮುಟ್ಬೇಡ ಅನ್ನಕತ್ತೀನಿ, ಕೇಳವಲ್ಲ ಅವನನ್ನು.
ಆಕೆ ಸಂಬಂಧ ರಾತ್ರಿ ಕನಸ್ಕಂಡ ಹಿಟಿ ಗೆದ್ದಾವ.
ಸರಿ, ಏನ್ ಹೇಟ್ ಏ ರೀ ಇವ್ರೆ, ಎಸ್ ಕಿಸ್ ಮೀ.
ನಿಮ್ದೇನು ಹೇಳ್ರಿ ಅವ್ರೇ.
ನೋಡು ಹೆಂಗ ಅವ್ರಿ ಅಂದ್ಲ, ನಿನಗೆ ಅನ್ಲಕ್ಕಿ ನನಗೆ ರೀ ಅಂತಾಳಕಿ.
ಏನ್ ನಾಚಿಗೆಟ್ಟಿದೈತೆ ಅಯ್ಯವ್ವ ಇದು
ಯಾ ಎಲ್ಲಿ ಎಲ್ಲಿ ಸಿಗ್ತಾವ ನಾಚಿಗೆ ಅವು?
ನಿಮ್ಮ ಮನೆ ಮುಂದೆ.
ಚಿನ್ನ ಯಾಕೆ ಗುದ್ದಾಡಕತ್ತಿ? ಬಂದ ಕೂಡಲೇ ಹಿಂಗೆ ಮುಟ್ಟಿದ್ರೆ ನನಗೆ ಮೂಡ್ ಬರಲ್ವಾ?
ಮಾಮ ಮಾವ ಸರಿ, ನೀ ಹಿಂದಕ್ಕ.
ಇಳಿಸು ಇಳಿಸು. ಯಾ ಮಹೇ ನನಗನ್ಲಕ್ಕಿ ನೀ ಅನ್ನ ಇನ್ನೊಮ್ಮೆ
ಏನಂತ?
ಏನನ್ಲಿ?
ಮಾವ ಸರಿ ಹಿಂದಕ್ಕೆ.
ಏ ನೀ ಮಾವಲೆ
ಯಾವಲೆ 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 ಮಾವ ಚಿನ್ನ ಅಂತ ಮಗ ಚಿನ್ನ.
ನಿಮ್ಮ ಮೌನ್ ಹಾಕೊಂಡ್ ಮೈ ಮೇಲೆ ಹಂಗೆ ಆಗೈತಿ.
ಇದು ಜಗಳ ಬಗೆಹರಲ್ಲ, ನೀನು ಮಾತಾಡ್ಬೇಡ ಒಟ್ಟ, ನೀ ದೂರ ನಿಂತು ಮಾತಾಡು.
ಹಾ ಹ್ಞೂ ನೀನ ಜಕ್ಕೊಂಡ್ ಹೋಗಿನ್
ಅದಕ್ಕೆ ಬಿ ಕಾಂಪ್ಲೆಕ್ಸ್ ಗುಳಿಗೆ ನುಂಗು ಕುರಾರ ಮಕ್ಕವು.
ಸುಜಾತವ್ ನಂಗ್ ನೀವ ಜಕೊಂಡ್.
ಈಗ ಪಡ್ ಪಡ್ ಬಡಿಯಕ್ ಹೋಗ್ಬೇಡ, ಹಾಗೆ ಹೋಲಿ ಕುಸ್ತಿ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಏ
ಯಾರೇ ಕುಸ್ತಿ?
ನನಗ ನಿನಗ ಕುಸ್ತಿ, ನೀ ಪಕ್ಕ ಹೆಂಗ್ಸಾದ್ರ ಹಿಂದ್ ಕೈ ಕಟ್.
ಹಾ ನಾನು
ಲೇ ಆಕಿದೊಂದ್ ತೊಡಿ ಮೈ
Don't shout any spelling you nonsense.
ಕೈ ಕಟ್ಟಿ ಹೆಂಗ ಕುಸ್ತಿ ಆಡೋದು?
ಕೈ ಕಟ್ಟ ಬಾ ಎದಿ ಎದಿಗೆ.
ಕಟ್ಟಿ ನೋಡ.
ನೋಡ ಮಂಗ್ಯಾನ್ ಮಗ ಲೇ ಚಂಡ ಹೊಡಿಲ್ಲ ನನ್ನ ಮಗ ದಿಪ್ ಕಾಣ್ಲತ್ ನಾಲ್ಕು ಅಂಗಿ ಹಾಕೊಂಬಂದಾನ.
ಮಗನ, ಇದಕ್ಕೆ ಮಸಾಜ್ ಅಂತಾರ, ನೀನು ಮಾಡಿಸ್ಕೋ ಗೊತ್ತಾಕತಿ. ಕುರಾರ ಮಕ್ಕವು. ಏ ಚಿನ್ನ, ಇದು ಎಣ್ಣೆ ಐತೆನ?
ಯಾವ್ದು
ಹೌದ್ಲಿ
ಹಂದಿದೈತಿ ಹಚ್ಚ ನನ್ನ ಮಗನ.
ಹಚ್ಚು, ಮಿಕಾ ತಿನ್ಬೇಕು ಮನುಷ್ಯ ನನ್ನಂಗಕ್ಕನಾಗ.
ಬೆಳ್ಳುಳ್ಳಿ ಕಬಾಬ್.
ತೋರ್ಸಿ ನಂಗೆ. ಏನಿವು
ಇದು ಕುಕ್ಕಡಿ, ಇದು ಪಕ್ಕಡಿ.
ನಿಂದು ಕುಕ್ಕಡಿ ಯಾವ್ದೋ ಪಕ್ಕಡಿ ಯಾವ್ದೋ ಒಂದು ತಿಳಿ. ಎದಕ್ಕ ಎದಕ್ಕ ಎದಕ್ಕ?
ನನ್ನ ಮಾತು ಕೇಳು, ನನ್ನ ಮಾಡಿಕೋ, ನಿನಗೆ ಒಟ್ಟ ತ್ರಾಸ ಕೊಡಲ್ಲ ನಾನು. ನೀ ಅಡಿಗೆ ಮಾಡ್ದ ಬ್ಯಾಡ ನನಗೆ. ಇಲ್ಲಿ ನೋಡು, ಹೊಟ್ಟೆ ಯಾವ್ದು ಬೆನ್ನ ಯಾವ್ದು ನನಗ ತಿಳಿಯುವ.
ಏಯ್ ನಗತಿ, ಹಿಂಗ ನಗತಿ ಅಲ್ಲಿ ನೀನು, ಅದಕ್ಕ ಹುಚ್ಚಿಡ್ದತ್ ನನಗೆ. ಸ್ವಲ್ಪ ಆ ಕಡೆ ಹೊಳ್ಳಿ ನಗ, ಆ ಕಡೆ ಹೊಳ್ಳಿ ನೋಡು, ಸೇಮ್ ಮುದೋಳ ಕಲ್ಪ ಕಣ್ಣ ಕಾಣಂಗಿಲ್ಲ.
ಯಾಕಡೆ ಹೊಳ್ಳೆ ಆಗ್ಲಿ?
ಇಲ್ಲ, ಅವ್ರ ದೊಡ್ಡ ಕಂಡಂಗ ಕಾಣ್ತಾಳ.
ನೀನ್ ಮಾತಾಡ್ಬೇಡ ಬೋಸುಡಿಕೆ.
ಅವ್ವ,
ನೀ ಯಾವ್ಲೆ?
ಏ ನಿಂದೇನು ತಿಂಡಿಗ?
ಏ
ನಿನ್ನ ತಿಂಡೇನು ಮೊದಲು ಹೇಳ್ಬೇಕೀಗ.
ಏ ಅವಂದೇನ್ ಇರ್ತೈತಿ ತಿಂಡಿ?
ಎರಡು ಇಡ್ಲಿ.
ಪಾಪ ಸಣ್ಣ ಹುಡುಗ ತಿಂಡಿ ಪಂಡಿ ಮಾತಾಡ್ತೆ ಅದಕ್ಕ.
ಏ ಅಣ್ಣ ತಡಿ ತಡಿ,
ಅಣ್ಣ ನಿನ್ ಪರವಾಗಿ ಮಾತಾಡಕ್ತಂತ ತಡಿಲೆ. ನಾವು ಗಂಡಸರ್ ಗಂಡಸರ್ಗೆ ಸೇರ್ಕಲ್ದಕ್ಕ ಹೆಂಗಸರ್ ರಾಜಭಾರ ಮಾಡಾಕತ್ತಾರ.
ಜಗಳ ಯಾರ್ದು?
ನಾನ್ ನಿಮ್ದಿಬ್ಬರದು ದೋಸ್ತಿ ಕಿಮ್ಮತ್ತ ಇಲ್ಲ, ನಿಮ್ಮವ್ರ ದೋಸ್ತಿನ ಬೇಕಾಗಿಲ್ಲ.
ಜಗಳ ಯಾರ್ದ? ಮತ್ ನೀ ಯಾಕಡೆ ಬರ್ತೀರಿ? ಏಯ್ ರೇ ಎಲ್ಲಿ ದೋಸ್ತ್ ನಡಿಯ ನೀನ್ ನಾವು
ಏ ಒಂದ್ ಹುಡುಗಿಗೋಸ್ಕರ ದೋಸ್ತಿನ ಕಳ್ಕೊತಿಲ್ಲಿ.
ಎಲ್ಲ ಅಲ್ಲೇ ಇರೋದು.
ಅಲ್ಲೇ ಹೋಗಿ ಡೊಗ್ಗು.
ನಿನ್ನ ಕಡೆ ಏನಾರ ಸುಖ ದೂರ ಸರಿ. ಎಲ್ಲಿ ಬೇಕಲ್ಲಿ ಕುರ ಎಬ್ಬಿಸ್ಕೊಂಡು ಇವ್ರು ಅವ್ರು ಬಂದು ಬಿಡ್ತಾರೆ.
ಐದ್ ನಿಮಿಷ ಸುಖಕ್ಕಾಗಿ ಪ್ರಾಣ ಸ್ನೇಹಿತನ ಕಳ್ಕೊಂಡೆಲ್ಲಿ.
ಆಗಲೇ ಐದು ನಿಮಿಷದಾಗ ಪ್ರಾಣ ಇರ್ತತಿ. ಐದು ನಿಮಿಷ ಕಷ್ಟಪಟ್ರೆ ಮತ್ತೆ ಅದು ಪ್ರಾಣ ಹೊರಗೆ ಬರ್ತತಿ.
ಹಾಳಾಗಿ ಹೋಗ.
ನಿನಗೇನು ಗೊತ್ತು? ಏ ಬಿಡ, ಇನ್ನು ಒಗಿತ್ ನೋಡಿ ಇನ್ನ ಒಟ್ಟ ಕಾಯಿ ಪಾಯಿ ಅನಿಸ್ಬಾರ್ದು ನನಗೆ. ಈಗ ಬಿಡು.
ಬಾರಲೇ ಬಾರಲೇ
ವಾವ್, ಡಿ ಜೆ ಸೌಂಡ್ ಬಂದಂಗ ಆತ್ ನೋಡು.
ಬರ್ಗೆಟ್ಟ ನೀ ನನ್ನ ಮಗ.
ಏನ್ ರಾತನ
ಯಾರಿಗೆ ನನಗೇನಾಗ್ತೈತಿ?
ಏನಾಗಿಲ್ಲ ಅದಲ್ಲ.
ಆಹಾ
ನಾ ಹೊಡ್ಕೊಂತ ನೋಡಿ ಈಗ.
ಹೊಡ್ಕೊ.
ನಾ ಹೊಡೆದ್ರ ಅಟೆಂಪ್ಟ್ ಟು ಕಿಸ್ ನನಗಾಕಿ.
ಹ್ಮ್
You C ಲುಕ್,
ಹಾ ಮೀ
ಬಡ್ಕೋ.
ಇದಕ್ಕೇನಾಗಲಿ ಇದನ್ನ ಸೌದತ್ತಿ ಕಳಿಸ್ಬೇಕಂತ ಮಾಡಿನ ನಿಂತ. ರೇ ಸುಧಾ ಹೆಂಗ ಬೆನ್ನ ಹತ್ತಿದ್ಲ ನೀವು ನೀವು ನೋಡಿ.
ಹಾ
ಯಾರಿಟ್ಟರಿ ಚುಕ್ಕಿ?
ಚುಕ್ಕಿ ಅಲ್ಲಿರ್ತಾರ ನನ್ನ ಮಗನ. ಕುಸ್ತಿಲೇ ಕುಸ್ತಿ ಸೆಟ್ ಬಾ.
ನೀ ಹೊಡ್ಕೊ ನಡಿತೈತಿ, ನಾ ಹೊಡ್ಕೊಂಡ್ರ ನನಗಿನ್ನ ಮಕ್ಕಳು ಮಾಡ್ಬೇಕಂತ ದೊಡ್ಡ ಆಸೆ ಐತಿ. ತಾಯಿ ಕಡೆ ನನ್ನ ಹೆಸರು ಬರ್ಬೇಕು ನನಗೆ.
ತಾಯಿ ಕಾಡು ನಿನ್ನ ಹೆಸರು.
ಯಾಕಂದ್ರೆ ನಾ ಪಟ್ನ ಹೊಡ್ಕೊಂಡಿದ್ ನೋಡಿ ನನ್ನ ಮೇಲೆ ಲವ್ ಆಗಿ ನೀ ತೊಡಿ ಮೇಲೆ ದೃಷ್ಟಿ ಬಿಟ್ಟೆ ಅಂದ್ರೆ ಅದಕ್ಕೆ ದೃಷ್ಟಿ ಬಿಟ್ಟಿಟ್ಕೊಂಡಿನಿ. ಹಿಂಗ್ ಹಿಂಗ್ ಇಂಪ್ರೆಸ್ ಮಾಡ್ಬೇಕು ಈಗ.
ಮಾವ ಇವಂದ್ ಏನೀಗ ತಿಂಡಿ?
ನೀ ಬಗಲ್ ಎತ್ತ ಬರ್ಲೆ ಹೊಲಸ್ ನಾಡ್ತಿ ಸರಿ ಅತ್ತಾಗ.
ಈಗ ನಾನಾ ಸೇಂಟ್ ಹೊಡೆದು ಕರ್ಕೊಂಡ್ ಬಂದೀನಿ ಮಗ. ಹ್ಞೂ ನಾನೇನ ಹಿಂಗ ಬಗ್ಗಿ
ಅವ ಒಬ್ರಲ್ಲ ಇವತ್ತು ಬಾಳ ಮಂದಿ ಹಲ್ಲು ತಿಕ್ಕಿ ಜಳಕಾರ ಮಾಡಿಲ್ಲ ನೀವು. ನಾವು
ಹೊರಗರ ಹೋಗಿರಿಲ್ಲ. ಹೇ ನಿಮ್ಮ ಆಸೆಗಿರಿಗಳ ಹೋರಿ, ಇಲ್ಲಿ ಜಗ್ ಜಗ ಐತಿ. ಸಮರೇ ನಾ ಪ್ರಪೋಸ್ ಮಾಡ್ತೀನಿ,
ಹ್ಮ್
ನೀ ಆ ಕಡೆ ಹೋಗಿ ಸೊಮ್ರ ಮರ. ಇದು
ಟಿಶಿಮ್
ನಾ ಏನೋ ಮಾತಾಡಿದ್ರೆ ತಪ್ಪಾಗೈತಪ್ಪ, ನಿನ್ನ ಕಾಲು ಬೀಳ್ತೀನಿ.
ಹೋಗಪ್ಪ, ಐದ್ ನಿಮಿಷ ಸುಖ ಅಲ್ಲೇ ಐತಿ ಹೋಗು.
ಈಗ ಯಾಕೆ ದೋಸ್ತಿ ಬೇಕಲೇ ನಿನಗ? ಐದ್ ನಿಮಿಷ ಸುಖ ಆಯ್ತಲ್ಲ, ಅಲ್ಲಿ ಹೋಗು.
ಹುಡುಗಿಯರ ಮುಂದೆ ಹೊಡೆದ್ರ ಡಿಗ್ನಿಟಿ ಡೌನ್ ಆಕತ್ತು.
ಓ ಈ
ನಾ ಮತ್ತೆಲ್ಲ ತೋರಿಸಿ ಅಂಗಿ ಬಿಚ್ಚಿ ನನ್ನ ಮತ್ತೆ ಬಿಡಕ್ಕೆ ಬಂದ.
ನಿಮ್ಮವ್ರ ಕಷ್ಟ ಕಾಲಕ್ಕೆ ಆಗಾರ ನಮ್ಮಂತ ದೋಸ್ತರ ಅದನ್ನ ನೆನಪಿಟ್ಟುಕೊರ್ಲಿ.
ನೀನ್ ನೋಡಿದ್ ನಾನು ಬಸ್ ಸ್ಟ್ಯಾಂಡ್ ಕುಂತ್ ಫೋನ್ ಮಾಡ್ಲಾರ್ದಾಗ. ಈಗ ಅದಿರ್ಲಿ ಬಿಡು, ನಾನು ಪ್ರಪೋಸ್ ಮಾಡ್ತೀನಿ, ನೀನು ಚಲೋ ಹಾಡು ಹಾಡ್ತಿ ಅಂತ.
ಹ್ಮ್ ಏ ಭಾರಿ ಹಾಡ್ತೀನಿ.
ಹಾಡ್ತಿಲ್ಲ? ಹಾಡು.
ಹ್ಮ್ ಭಾಳ ಹಾಡಿಸ್ಬೇಡ್ಲಿ, ನನ್ನ ದನಿ ಬಿದ್ದತಿ.
ಆ ಇಲ್ಲ ಬೇಡ, ನೀನು ಬರೀ ಹಾಡು ಅಷ್ಟ ಹಾಡು.
ಇಲ್ಲಿ ಭಾಳ ಹಾಡಿಸ್ಬೇಡ, ನನ್ನ ದನಿ ಬಿದ್ದತಿ.
ಬಿದ್ದತೆ ಎರಡು ಓಡ್ಕ ಕೊಡಿಸ್ತೀನಿ ಹೊಡಿ.
ಭಾಳ ಹಾಡಿಸ್ಬೇಡ ನನ್ನ. ಯಾ ಹಾ ಹೊಡಿ. ಹಾ ಮರಳಿ
ಹಡಿ.
ಪ್ರಾಪಸ್. ಹಾ
ಇದು ಹೂವು ಯಾವ್ದು ಇವು?
ಚೆಂಡು
ಏಯ್ ಗಲಾಟೆ ಹೂವು ಇವು.
ಯಪ್ಪ ಸ್ಯಾವಂತಿ ಯಪ್ಪ,
ಗಲಾಟೆ.
ನೋಡು ಹಾಲ್ಟಿಗೆ ಬೀಳುತ್ತ ನನ್ನ ಹೂವು.
ಬಾಳ ಊರ್ಯಾಕತ್ತಿ ಮಗನ ಐತಿ ನಿನಗೆ.
ಹ್ಮ್ ಚಂದಂದ ಹಾಡು.
ಹ್ಞೂ ಹ್ಞೂ ನೀ ಇಲ್ಲದಿ ಹೋ ದೋಸ್ತ, ಹಾಡ್ತನ್ ತಗೋಣ, ಕಾಜಿ ಬಿಡ್ ನೀವು ಹೋಗ.
ಹ್ಮ್ ನನ್ನ ತೆಗೆದು ಕೊಟ್ಬಿಡಪ್ಪ ಹೊರಗ.
ಬ್ಯಾಡಳ ಹೋಗ.
ಇಲ್ಲೇ ದಿನ ನೋಡಿ, ಇಲ್ಲಿ ಅಲ್ಲೇ ಹೆಂಗಿರ್ತಿದ್ದಾರ ಇಂಥ ಬಾಡಿಯಲ್ಲಿ ಹೊಕ್ಕಿದ್ದತ. ಬಾ,
ಮರಳಿ ಬಾರದೂರಿಗೆ ನಿನ್ನ ಪಯಣ, ಹೇಳಲಾಗದ ಮಾತಿನಲ್ಲಿ ಕೇಳಲಾಗದ ಧ್ವನಿಯಲ್ಲಿ ಹೇಳಲಾಗ.
ನಿನ್ ಮ್ಯಾಗ ಸಿಟ್ಟಿಲ್ಲ ನನಗ.
ಅದು ಪಾಪ ಮೊದ್ಲ ರೀತಿಗಳ ಕುಂತೈತೆ, ಅದಕ್ಕೆ ಯಾಕೆ ಗಂಟು ಬಿದ್ದಿರೋ ಹೊಸರು?
ನಿದ್ದೆ ಬಿಡ್ಬೇಕಲ್ಲ.
ಏ ನಂದೇನು ಸಣ್ಣ ಹೆಣದ ಮರಿಗೆ ಹೊಂಟಕೈತಿ, ಮೆರವಣಿಗೆ ಹೊಂಟೈತೆ
ಈ ಪ್ರಪೋಸ್ ಹಾಡ ಹಾಡಿದಕ್ಕೆ ಏಳೆಂಟು ಮಂದಿ ಲವರ್ಗಳು ಒಂದಾಗ್ಯಾರ. ಏ ಗ್ರಾಮರ್ ಮಿಸ್ಟೇಕ್ ಆಗೈತೆ ದೋಸ್ತ.
ಎಲ್ಲಿ ಸುಡ್ಗಾಡ್ಯಾಗ ನೋಡಿ, ಯಾವ ಮುದುಕೇರಿ ಹೆಣ ಇದ್ದಲ್ಲಿ ಹೋಗಿ ನಾನು ಒಯ್ದ ಅಲ್ಲೇ ಗುದ್ದು ತೆಗೆದು ಹೇಳ.
ಫಸ್ಟ್ ಅಟೆಂಪ್ಟ್ ಫೇಲ್ ಆಗೈತೆ, ಚಿಂತೆ ಮಾಡಬಾರ್ದು.
ಏ ಚಂದ ಉರುಪಂದ ಹಾಡ್ಲಿ
ಸೆಕೆಂಡ್ ಅಟೆಂಪ್ಟ್ ಆ ಹುರ್ಪಲ್ಲ ಈ ಸಲ ಹಾಡ್ತೀನಿ.
ತಡಿ, ಆಗಲೇ ಸಾಣದತ್ತಿ ದ್ವಾಡ್ತೋತಿ.
ಹಾ ಹಾ.
ಬೆಂಕಿ ಅಂತ ಕಣ್ಣು ಕರಗಿತು ಬೆಟ್ಟಪ್ಪ
ಹಾಡು.
ಬೆಟ್ಟಪ್ಪ
ಕಲ್ಲಿನಂತ ದೇಹ ಕುಗ್ಗಿತೋ.
ಕುಗಿ.
ಲವ್ ಮಾಡಕ್ ಕೊಟ್ಟೆ ನಾನು, ಸುಡುಗಾಡಿ ಕೊಟ್ಟಿಲ್ಲ ನಮ್ಮ ಮಾಂಸ ಇಲ್ಲಿ. ನೀನು ಹಾಡು ಹಾಡು ಹಾಡು, ಚಲೋ ಹಾಡು, ಯಾವ್ದಾರ ಒಂದು ಹಾಡಿ.
ಯಾವ್ದಲ್ಲ
ಅಯ್ಯ ಯವ್ವ ಲಗ್ನ ಅಲ್ಲದ ಸತ್ಯಲ್ಲೇ ನನ್ನ ತಾಯಿ.
ಏ ಹಂಗ ಅಳ್ತೀನಿ ಅಳ್ಳ.
ಹಾ ರೆಡಿಯಾಗಿ ನೀನು ಇಳಿಸೋದನ್ನ ಹೊಸಗೇಡಿ ನಿಂತ ಬಿಡ್ತಾವ ಛತ್ರಿ ಎಬ್ಬಿಸ್ತಂಗೆ ಎಬ್ಬಿಸಿ.
ಏನು ಅಳಕ್ಕೂ ಬಿಡುವಲ್ಲ, ಚಂದ ಹೇಳ್ತೀನಿ.